ಸರ್ ನಮಸ್ತೆ.
ನಮಸ್ತೆ ಸರ್.
ನಮಸ್ತೆ ಸರ್. ಸರ್ ನಿಮ್ಮ ಹೆಸರು?
ಮಲ್ಲೇಶ್ ಅಂತ.
ನಿಮ್ಮ ಹೆಸರು?
ಕಾಮಪ್ಪ.
ಓಕೆ ಸರ್, ಇವಾಗ ಪಾರ್ಟ್ನರ್ ಸಿನಿಮಾದ ಟೈಟ್ಲು ನೋಡಿದ್ರಿ, ನಿಮ್ಗೆ ಏನು ಅನಿಸ್ತಿದೆ ಸರ್?
ಒಂದು ಏನೋ ಒಂದು ಖುಷಿ ಅನಿಸುತ್ತೈತೆ ಸರ್.
ಓಕೆ ಸರ್, ನಿಮಗೆ?
ಗೊತ್ತಿಲ್ಲ ಅವ್ರಿಗೆ.
ಓಕೆ ಸರ್, ಇವಾಗ ಪಾರ್ಟ್ನರ್ ಸಿನಿಮಾನ ಥಿಯೇಟ್ರಿಗೆ 19 ಏಪ್ರಿಲ್ಗೆ ರಿಲೀಸ್ ಆಗ್ತಿದೆ. ನೀವೇನು ಮಾಡ್ತೀರಾ ಸರ್? ಬಂದು ನೋಡ್ತೀರಾ ಏನಾದರೂ?
ಬಂದು ನೋಡ್ಬೇಕಂತ ಆಸೆ ಇದೆ ಸರ್. ಪಾರ್ಟ್ನರ್ ಫಿಲಮ್ ನೋಡಬೇಕು, ಏನು ಲವ್ ಸ್ಟೋರಿ ಇದೆಯಾ, ಏನು ಫೀಲಿಂಗ್ಸ್ ಇದೆಯಾ, ನೋಡ್ಬೇಕಂತ ಆಸೆ ಆಗಿದೆ ಸರ್. 19ಕ್ಕೂ ಬಂದು ನೋಡ್ತೀವಿ ಸರ್.
ನೋಡ್ತೀರಾ? ನೋಡ್ತೀರಾ? ನೀವು ನೋಡ್ತೀರಾ ಸರ್ ಥಿಯೇಟ್ರಿಗೆ ಬಂದು?
ನೋಡ್ತೀವಿ.
ಸರ್ ನೀವು?
ಸರ್ ಆಯ್ತು.
ಓಕೆ ಸರ್, ಇವಾಗ ನಿಮಗೆ ಬಿಸ್ನೆಸ್ಸಲ್ಲಿ ಪಾರ್ಟ್ನರ್ ಇರ್ತಾರೆ, ಇಲ್ಲ ಫ್ರೆಂಡ್ಶಿಪ್ಪಲ್ಲಿ ಪಾರ್ಟ್ನರ್ ಇರ್ತಾರೆ, ತಂದೆ ತಾಯಿ, ಆಮೇಲೆ ಗಂಡ ಹೆಂಡ್ತಿ, ಈ ಥರ ಎಲ್ಲ ಇರ್ತಾರೆ. ಇದರಲ್ಲಿ ನಿಮಗೆ ಬೆಸ್ಟ್ ಪಾರ್ಟ್ನರ್ ಯಾರು?
ನನಗೆ ಫ್ರೆಂಡ್ಶಿಪ್ ಮುಖ್ಯ ಸರ್.
ಸರ್ ನಿಮಗೆ? ಸರ್ ನಿಮಗೆ?
ತಾಯಿ.
ತಾಯಿ. ಓಕೆ ಸರ್, ಇವಾಗ ಜನಗಳಿಗೆ ಥಿಯೇಟ್ರಿಗೆ ಬಂದು ನೋಡೋದಕ್ಕೆ ಏನು ಹೇಳ್ತೀರಾ ಸರ್? ಥಿಯೇಟ್ರಿಗೆ ಬಂದು ನೋಡೋಕ್ಕೆ
ಏನೋ ಒಂದು ಖುಷಿ ಕಾಣಿಸುತ್ತೆ ಸರ್. ಅದು ಸೋಲಕ್ಕೂ ಬಂದು ಥಿಯೇಟ್ರಲ್ಲಿ ಬಂದು ನೋಡ್ಬಿಟ್ಟು ಖುಷಿ ಸಂತೋಷ ಪಟ್ಕೊತಾರೆ.
ಹಾಂ,
ಅದೇ ಖುಷಿನೇ ಅವ್ರ ಸಂತೋಷ ಸರ್.
ಓಕೆ ಓಕೆ ಸರ್ ನಿಮಗೆ?
ತಾಯೇನು ಸರ್ ನಮಗೇನು ಅಷ್ಟೆ.
ನಿಮ್ಮ ತಾಯಿ.
ತಾಯಿ ಇದ್ದರೆ ಸಾಕು.
ಓಕೆ ಓಕೆ ಸರ್, ಇಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ ಸರ್ ನೀವೆಲ್ಲ?
ಇವಾಗ ಟೋಟಲ್ ಒಂದು 25 ವರ್ಷದಿಂದ ಇಲ್ಲೇ ಇದ್ದೀವಿ ಸರ್ ನಾವು.
ಇಲ್ಲೇ ಇದ್ದೀರಾ? ಏನು ವರ್ಕ್ ಮಾಡೋದು ಸರ್ ನೀವು?
ನಾವು ಇಲ್ಲಿ ಕಾಂಕ್ರೀಟ್ ಕೆಲಸ ಮಾಡ್ತೀವಿ ಸರ್ ನಾವು.
ಬನ್ನಿ ಮುಂದೆ ಬನ್ನಿ. ಓಕೆ, ಅಂದರೆ ಈ ಥರನೇ ಶೆಡ್ ಹಾಕ್ಕೊಂಡಿರೋದಿಲ್ಲಿ?
20 ವರ್ಷದಿಂದ ಇದೇ ಥರ ಸಡ್ಡು ಹಾಕೊಂಡ್ಬಿಟ್ಟು ಕಾಲ ಕಳೀತಾ ಇದ್ದೀವಿ.
ಹಾಂ ಹಾಂ.
ಯಾರ್ದು ಏನೋ ಒಂದು ಎಲ್ಪ್ ಇಲ್ಲ, ಏನಿಲ್ಲ.
ಓಕೆ
ಅದ್ರ ಸಲಕ ಹಂಗೆ ಅಡ್ಜಸ್ಟ್ ಮಾಡಿ.
ಸರ್, ಮಳೆ ಬಂದರೆ ಏನು ಮಾಡ್ತೀರಾ ಸರ್? ಇದರಲ್ಲೆಲ್ಲ ಹೆಂಗಿರ್ತೀರಾ ಮಳೆ ಬಂದರೆ?
ಏನು ಮಳೆ ಬಂದ್ರೂ ಏನು ಸೋರೋದಿಲ್ಲ ಸರ್, ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಇರ್ತೀವಿ. ಏನು ಮಾಡ್ತೀವಿ, ಹೊಸ ಹೊಸ ಸೀಟ್ ತಂದು ಹಾಕ್ಕೊಂತೀವಿ, ಹಾಕೊಂಡ್ಬಿಟ್ಟು ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು.
ಹಾಂ, ಓಕೆ. ನಿಮಗಿಲ್ಲಿ ಯಾರು ಬೇರೆಯವ್ರು ಯಾರೋ ಬಂದು ಕೇಳಿಲ್ವಾ ಈ ಥರ ಸಪೋರ್ಟ್ ಮಾಡ್ತೀನಿ ಆ ಥರ ಅಂತ? ಏನು ಯಾರು ಏನು ಹೇಳಿಲ್ವಾ?
ಬೇಜಾನ್ ಜನ ಬಂದು ಕೇಳಿದಾರೆ ಸರ್, ಅಂದರೂ ಸಪೋರ್ಟ್ ಮಾಡಿಲ್ಲ. ಬಂದು ಸಪೋರ್ಟ್ ಮಾಡ್ತೀವಿ ಅದಕ್ಕೆ ಇದಕ್ಕಂತ ಹೇಳಿದ್ದಾರೆ, ಸಪೋರ್ಟ್ ಮಾಡ್ತಾಯಿಲ್ಲ ಇನ್ನು.
ಹ್ಞೂ, ಸಪೋರ್ಟ್ ಮಾಡ್ತಾ ಇಲ್ಲ. ಓಕೆ, ನಮ್ಮ ಚಾನಲ್ ಮುಖಾಂತರ ಆಗಿರ್ಬೋದು, ನಮ್ಮ ಸಿನಿಮಾ ಮುಖಾಂತರ ಆಗಿರ್ಬೋದು, ನೀವೇನಾದರೂ ಸರ್ಕಾರಕ್ಕೆ ಇಲ್ಲ ಯಾರಿಗಾದರೂ ದೊಡ್ಡ ಪ್ರಜೆಗಳಿಗೆ ಯಾರಿಗಾದ್ರೂ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅದೇ ಸರ್, ನಮಗೊಂದು ಸ್ವಲ್ಪ ಹೆಲ್ಪ್ ಮಾಡಿರಿ. ನೀರಿಂದ ವ್ಯವಸ್ಥೆ ಇಲ್ಲ, ಈಗ ಹೆಣ್ಮಕ್ಳಿಗೆ ಬಾತ್ರೂಮಿಂದ ವ್ಯವಸ್ಥೆ ಇಲ್ಲ ಅಂತ ಕೇಳ್ಕೊತಾ ಇದ್ದೀವಿ ಸರ್ ನಾವು.
ಆ್ಯಕ್ಚುಲಿ ನಾನು ಇಲ್ಲೆಲ್ಲ ಬಂದಿದ್ದೆ, ಆ್ಯಕ್ಚುಲಿ ಒಂದು ಗುಡಿಸ್ಲ ಹತ್ರ ಬಂದಿದ್ದೆ. ಅಲ್ಲಿ ನೋಡಿ ನನಗೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ಅಲ್ಲಿ ಅವರಿಗೆ ಪಾಪ ಕೆಲವೊಂದು ಕಷ್ಟನ ಹೇಳ್ಕೊಂಡ್ರು. ದಯವಿಟ್ಟು ನಮ್ಮ ಸರ್ಕಾರದವರು ಏನಾದರೂ ಇಲ್ಲಿ ಇವ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you sir. Cinema ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್ ಇವಾಗ?
ಸಿನಿಮಾ ಬಗ್ಗೆ ಸರ್ ಇವಾಗ ನೋಡೋಕೆ ಸ್ವಲ್ಪ ಚೆನ್ನಾಗಿ ಕಾಣಿಸ್ತೈತೆ. ಇನ್ನೂ ಫಿಲಮ್ ನೋಡಿದ್ಮೇಲೆ ಇನ್ನೂ ಚೆನ್ನಾಗಿ ಖುಷಿ ಕಾಣಿಸುತ್ತೆ ಅಂತ ನನಗೆ ಅನಿಸ್ತೈತೆ ಸರ್ ನನಗೆ.
ಓಕೆ, ಏನಂತ
ಬಂದರು ಬಂದ್ರಿ ಅಣ್ಣ, ಸ್ಟೆಪ್ ಹಾಕಿ ಹೋಗಿ ನಾನು.
ಹಂಗಂತೀರಾ? ಓಕೆ, ಬಂದಾರ ಬಂದ್ರೆ ಓಕೆ, ಸ್ಟೆಪ್ ಹಾಕೋಣ ಸರ್. ನೀವೆಲ್ಲ ಹಾಕ್ಬೇಕು, ನೀವೆಲ್ಲ ಹಾಕ್ತೀರಂದ್ರೆ ಹಾಕ್ಬೋದು.
ಹುಡುಗಿ ಸಿಕ್ಕ ಮೇಲೆ ಹುಡುಗ ಸೈಲೆಂಟ್ ಆಗ್ತಾನೆ, ಹುಡುಗಿ ಕೈ ಕೊಟ್ಟ ಮೇಲೆ ಬಾರಿ ಕೊಡ್ತಾನೆ. ಹೆಣ್ಣಿಗಿಂತ ಎಣ್ಣೆ ಚಂದ ಯಾಕೋ ಕಾಣೆ, ಕೈ ಕೊಟ್ರು ಒಳ್ಳೆ ಜೀವನ.
ಸೌಂಡ್ ಕೊಡು ರೇ.
ದಿನ ದಿನಕ ದಿನ ದಿನಕ ದಿನ ದಿನಕ ದಿನ ದಿನ ಏನು ಕಾಣದಾಗಿದೆ, ಕಣ್ಣು ಮಂಜಾಗಿದೆ, ದಯಮಾಡಿ ಹುಡುಗಿ ಕೈ ಕೊಟ್ಟ ಮೇಲೆ ಬಾರಿ ಕೊಡ್ತಾನೆ.